ಸೊ ಇತ್ತೀಚೆಗೆ ತುಂಬಾ ಟ್ರೆಂಡ್ ಆಗ್ತಾ ಇದೆ 100 ಕ್ರೋರ್ ನಾಯಿ ಅಂದ್ಬಿಟ್ಟು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದೇ ಅದು ಮದರ್.
ಆ 100 ಕ್ರೋರ್ ನಾಯಿ ಮದರ್ ಇದು.
ಇದೇ ಮದರ್.
ಸೊ ಅಂದಾಜು ಎಷ್ಟಿರ್ಬೋದು ಬ್ರದರ್? ಅಂದಾಜು ಲಕ್ಷದಲ್ಲೇ ಇರುತ್ತೆ, ಕೋಟಿ ಇರಲ್ಲ ಅಲ್ಲ.
ಲಕ್ಷದಲ್ಲೇ ಇರೋದು, ಲಕ್ಷದಲ್ಲೇ ಇರೋದು, ಏನ್ ಕೋಟಿಲಿಲ್ಲ.
ಬ್ರದರ್ ನಮಸ್ಕಾರ, ಹೆಂಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ?
ಸೂಪರ್. ಸೊ ಮೊದಲನೇದಾಗಿ ನಿಮ್ ಬ್ರೀಡ್ ಬಗ್ಗೆ ಪರಿಚಯ ಮಾಡ್ಕೊಡಿ ಬ್ರದರ್.
ಸೆಂಟ್ರಲ್ ಏಷ್ಯಾ ಶೆಪರ್ಡ್ ಅಂತ, ಅಲಬಾಯ್ ಅಂತಾರೆ.
ಅಲ್ಲ ಬಾಯ್ ಅಲ್ವಾ?
ಹೌದು, ಇದು ಮೇಲು ದ್ರೋಣ ಅಂತ, ಇವಳು ಝಾನ್ಸಿ ಅಂತ.
ಓಕೆ ಓಕೆ, ದ್ರೋಣ ಅನ್ಬಿಟ್ಟು ಇವಳ ಹೆಸರು. ಸೊ ಮತ್ತೊಂದು ಕ್ವಶನ್ ನಿಮ್ಗೆ ಕೇಳ್ಬೇಕು ಅನ್ಕೊಂಡೆ. ಸೊ ಇತ್ತೀಚೆಗೆ ತುಂಬಾ ಟ್ರೆಂಡ್ ಆಗ್ತಾ ಇದೆ 100 ಕ್ರೋರ್ ನಾಯಿ ಅನ್ಬಿಟ್ಟು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದೇ ಅದು ಮದರ್,
ಓ, ಅದು 100 ಕ್ರೋರ್ ನಾಯಿ ಮದರ್ ಇದು.
ಇದೇ mother.
Okay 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 okay.
ನನ್ನ ಹತ್ರ ತಗೊಂಡೋಗಿದ್ರು ಒಬ್ರು, ಅವರಿಂದ ಅವ್ರು ತಗೊಂಡಿದ್ದಾರೆ.
ಸೊ ಅಂದಾಜು ಎಷ್ಟಿರ್ಬೋದು ಬ್ರದರ್? ಅಂದಾಜು ಒಂದು ಎಕ್ಸಾಕ್ಟ್ ಪ್ರೈಸ್ ಬೇಡ, ಲಕ್ಷದಲ್ಲೇ ಇರುತ್ತೆ, ಕೋಟಿ ಇರಲ್ಲ ಅದೆಲ್ಲ.
ಅಂದಾಜು ಏನು ಲಕ್ಷದಲ್ಲೇ ಇರೋದು, ಲಕ್ಷದಲ್ಲೇ ಇದೆ, ಏನ್ ಕೋಟಿಲಿಲ್ಲ. ಅದು ಒಂದ್ 2 ಲಕ್ಷದೊಳಗೆ, 2 ಲಕ್ಷ.
ಸೊ ಅದು ಅದು
ನಾವ್ ಹಂಗಾರೆ ಇದಕ್ಕೆ 100 ಕೋಟಿ ಹೇಳ್ಬೇಕು.
ಅದೇ ಅನ್ಕೊಂಡೆ ನಾನು ಇವಾಗ ನಿಮ್ಗೆ. ಸೊ ನೋಡಿ ವಿಷಯ, ಇವಾಗ ಅದು ರೀಸೆಂಟ್ ಆಗಿ ಸಖತ್ ಫೇಕ್ ನ್ಯೂಸ್ ನಡೀತಲ್ಲ, ಅದ್ರ ಮದರ್ ಇದೇ ನೋಡ್ತಿರ್ಬೋದು ನಿಮ್ಗೆ. ನೀವು ಕೊಟ್ಟಾಗ ಎಷ್ಟು ಏಜ್ ಆಗಿತ್ತು ಅದಕ್ಕೆ?
ನಾನ್ ಕೊಡಕ್ 3 ಮಂತ್ಸ್ ಆಗಿತ್ತು. ಇದು ಕಂಗಾಲ್ ಅಂತ ಬ್ರೀಡ್ ಬಿಟ್ಟು, ಮಲಾಕಲಿ ಕಂಗಾಲ್ ಅಂತಾರೆ ಇದಕ್ಕೆ.
ಓಕೆ, ಸೊ ಏನ್ ಏಜ್ ಆಗಿದೆ ಅದಕ್ಕೆ?
ಇದಕ್ಕೀಗ 2 ಇಂದ 3, 2 ಇಂದ 2.5 ಇಯರ್ಸ್ ಆಗಿದೆ.
2.5 years actually. So ಸಖತ್ ಅಗ್ರೆಸಿವ್ ಇದೆ, ಟರ್ಕಿಶ್ ಬ್ರೀಡ್ ಅಂತ ಹೇಳ್ತಾರೆ ವಿಚಾರ. ಸಖತ್ ಹೈಟ್ ಕೂಡ ಬರುತ್ತೆ ನಿಮ್ಗೆ, ನೋಡ್ತಿರ್ಬೋದು ಇದು. ಸೊ ಬೈಟ್ ಫೋರ್ಸ್ ನಿಮ್ಗೆ 700 PSI ಬರುತ್ತೆ ನಿಮ್ಗೆ ಆಕ್ಚುಲಿ, ಸಖತ್ ದೊಡ್ಡದಾಗಿದೆ. ಅದಾದ್ಮೇಲೆ ನೆಕ್ಸ್ಟ್
ಕೊಕೇಶನ್ ಶೆಪರ್ಡ್ ಅಂತಾರೆ ಇದು.
ಓಕೆ,
ಇದಕ್ಕೀಗ 7 to 8 months ಆಗಿದೆ.
ತುಂಬಾ ಜನ ಅಂತಾರೆ ನಿಮ್ಗೆ ಅಗ್ರೆಷನ್ ಇರುತ್ತೆ ಅನ್ಬಿಟ್ಟು, ಬಟ್ ಅಗ್ರೆಷನ್ ಇಲ್ಲ.
ನಮ್ಮ ಹತ್ರ ಮೇಜರ್ ಆಗಿ ಅಲಬಾಯಿ, ಕಂಗಲ್, ಕೊಕೇಶನ್.
ಓಕೆ,
ನಂದು ಜಾಕಲ್ ಹಂಟರ್ ಕೆನಲ್ ಅಂತ ಇದೆ, ನೀವು ಚಿಕ್ಕಮಂಗ್ಳೂರಲ್ಲಿ ಇದೆ.
ಇದೆ ಚಿಕ್ಕಮಂಗ್ಳೂರಲ್ಲಿ ಇದೆ. ಓಕೆ, ಹಾ ಹಾ
ನೀವು ಅಲ್ಲಿ ಪೇಜ್ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಬೇಕಾದ್ರೆ ಚೆಕ್ ಮಾಡ್ಬೋದು. ನಮ್ಮ ನಾಯಿಗಳೆಲ್ಲ ನನ್ನ ಹತ್ರ ಒಂದು 25 ಅಲಬಾಯಿ ಇದಾವೆ, ಒಂದು 8 to 10 Caucasian ಇದಾವೆ, ಒಂದು 7 to 8 Kangal ಇದಾವೆ.
ಓಕೆ ಬ್ರೋ, ನಿಮ್ಮ ನಂಬರ್ ಶೇರ್ ಮಾಡ್ಬಿಡಿ ಬ್ರೋ.
8820007007.
ಸೊ ವೀಕ್ಷಕರೇ, ಅವ್ರ ನಂಬರ್ ಶೇರ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಎಕ್ಸಾಟಿಕ್ ಬ್ರೀಡ್ಸ್ ಅಂದ್ರೆ ನಿಮಗೆ ಅಲಾಬಾಯ್ ಆಗಿರ್ಬೋದು, ಕಂಗಲ್ ಆಗಿರ್ಬೋದು, ಮತ್ತೆ ಕೊಕೇಶನ್ ಶೆಪರ್ಡ್ದು ಯಾವುದೇ ರೀತಿ ಪಪ್ಪೀಸ್ ಬೇಕಾದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.